ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಧರ್ಮಸ್ಥಳದ ಸುತ್ತಮುತ್ತ ಶವ ಹೂತಿಟ್ಟಂತಹ ಆರೋಪ ಇವತ್ತು ಕೂಡ ಸಮಾಧಿ ಹೊರತೆಗೆಯುವಂತಹ ಕಾರ್ಯವನ್ನ ಮಾಡಲಾಗತ್ತೆ. ಸಮಾಧಿ ಅಗೆಯುವ ವೇಳೆ ಪೊಲೀಸರಿಂದ ಬಿಗಿ ಭದ್ರತೆಯನ್ನ ವಹಿಸಲಾಗತ್ತೆ. ನಿನ್ನೆಯೂ ಕೂಡ ಸಾಕಷ್ಟು ಬಿಗಿ ಭದ್ರತೆಯಿಂದ ಕೆಲಸವನ್ನ ಮಾಡಲಾಗಿತ್ತು. ನಿನ್ನೆ ಯಾವುದೂ ಕೂಡ ಶವ ಆಗ್ಲಿ ಅವಶೇಷಗಳು ಪತ್ತೆ ಆಗಿರಲಿಲ್ಲ. ಉಳಿದ 12 ಸ್ಥಳಗಳಲ್ಲಿ ಇವತ್ತು ಹುಡುಕಾಟವನ್ನ ಮಾಡುವಂತ ಸಾಧ್ಯತೆ ಇದೆ. ANF ಭದ್ರತೆಯಲ್ಲಿ ಸಮಾಧಿ ಅಗೆಯುವಂತ ಕಾರ್ಯ ನಡೆಯಲಿದೆ. ಧರ್ಮಸ್ಥಳದಲ್ಲಿ SIT ಚುರುಕಿನ ತನಿಖೆಯನ್ನ ನಡೆಸ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ವಿಚಾರಣೆ ಆದ ನಂತರದಲ್ಲಿ ಅಂದ್ರೆ ಸ್ಥಳ ಮಹಜರು ಮಾಡಲಾಗತ್ತೆ. ಸ್ಥಳ ಮಹಜರು ಮಾಡಿದ ನಂತರದಲ್ಲಿ ನಿನ್ನೆ ಆ ಒಂದು ಸಮಾಧಿಯನ್ನ ಅಥವಾ ದೂರುದಾರ ತೋರಿಸಿದಂತಹ ಸ್ಥಳವನ್ನ ಅಗೆಯುವಂತಹ ಕೆಲಸವನ್ನ ಕೂಡ ಮಾಡಲಾಯಿತು. ಆದ್ರೆ ಯಾವುದೇ ಕಳೆಬರ ಪತ್ತೆಯಾಗ್ಲಿಲ್ಲ. ಹಾಗಾಗಿ ನಿನ್ನೆಗೆ ಆ ಮೊದಲನೆಯ ಸಮಾಧಿಯ ಕೆಲಸ ಏನ್ ಶೋಧ ಮಾಡ್ತಾ ಇದ್ರು ಅದನ್ನ ಅಂತ್ಯಗೊಳಿಸಲಾಯಿತು. ಹಾಗಾಗಿ ಇವತ್ತು ಮತ್ತೆ ಕಾರ್ಯಾಚರಣೆಯನ್ನ ನಡೆಸಲಾಗತ್ತೆ. ದೂರುದಾರ ತಿಳಿಸಿದಂತೆಯೇ ನೇತ್ರಾವತಿ ಸ್ನಾನಘಟ್ಟದ ಪರಿಸರದ 13 ಕಡೆ ಆತ ಸ್ಥಳ ಮಹಜರನ್ನ ನಡೆಸಲಾಗಿತ್ತು. ಆತ 13 ಸ್ಥಳಗಳನ್ನ ಸೂಚಿಸಿದ್ದ. ಇನ್ನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಗುರುತಿಸಲಾದ ಮೊದಲ ಸ್ಥಳದಲ್ಲಿ ಪುತ್ತೂರು ಉಪವಿಭಾಗಾಧಿಕಾರಿ ಸಮ್ಮುಖದಲ್ಲಿ ಜೊತೆಗೆ ದೂರುದಾರರು ಇದ್ರು. ದೂರುದಾರನ ಉಪಸ್ಥಿತಿಯಲ್ಲೇ ಅಧಿಕಾರಿಗಳ ತಂಡ ನಿನ್ನೆ ಉತ್ಖನನ ಕಾರ್ಯವನ್ನ ಮಾಡಲಾಯಿತು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ದೂರವಾಣಿ ಸಂಪರ್ಕದಲ್ಲಿ. ಶಂಶೀರ್, ಏನು ಧರ್ಮಸ್ಥಳದ ಸುತ್ತಮುತ್ತ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಿಂದ SIT ತನಿಖೆ ಚುರುಕುಗೊಂಡಿದೆ. ನಿನ್ನೆಯೂ ಕೂಡ ಸ್ಥಳ ಮಹಜರಾದ ನಂತರದಲ್ಲಿ ಶವಗಳನ್ನ ಅಥವಾ ಸ್ಥಳಗಳನ್ನ ಅಗೆಯುವಂತಹ ಕೆಲಸವನ್ನ ಮಾಡಲಾಯಿತು. ಆದ್ರೆ ಯಾವುದೇ ಕಳೆಬರ ಪತ್ತೆ ಆಗಿಲ್ಲ ಅನ್ನೋದಾಗಿ ಮಾಹಿತಿ ಇದೆ. ಇವತ್ತೂ ಕೂಡ ಎರಡನೆಯ ಸಮಾಧಿ ಅಗೆಯುವಂತ ಕೆಲಸ ಆರಂಭ ಆಗತ್ತಾ? ಈ ಶೋಧ ಯಾವಾಗ ಆರಂಭ ಆಗತ್ತೆ? ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ದಿವ್ಯಾ, ಮುಖ್ಯವಾಗಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತನಿಖೆ ಏನಿದೆ ಬಹಳಷ್ಟು ಚುರುಕುಗೊಂಡಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಕೂಡ ಮೊನ್ನೆ ಸ್ಥಳ ಮಹಜರಾದ ನಂತರ ನಿನ್ನೆ ಸಮಾಧಿ ಅಗೆಯುವಂತಹ ಕಾರ್ಯ ನಡೆಯಿತು. ಆದ್ರೆ ಒಂದು ಸ್ಥಳದಲ್ಲಿ ಮಾರ್ಕ್ ಮಾಡಿದ ಒಂದು ಸ್ಥಳದಲ್ಲಿ ಸಮಾಧಿ ಅಗೆಯುವಂತಹ ಪ್ರಯತ್ನ ಮಾಡಿದ್ರು ಕೂಡ ಮಳೆಯ ಮಧ್ಯೆ ಕೂಡ ನೀರು ಕೂಡ ಬರ್ತಾ ಇತ್ತು, ಗುಂಡಿಗೆ ಹೋಗ್ತಾ ಇತ್ತು. ಹೀಗಾಗಿ ಅಲ್ಲಿ ಯಾವುದೇ ಒಂದು ಅಸ್ಥಿಪಂಜರ ಅಥವಾ ಕಳೆಬರಹ ಅಥವಾ ಅವಶೇಷ ಯಾವುದು ಸಿಕ್ಕಿಲ್ಲ ಸದ್ಯಕ್ಕೆ. ಇವತ್ತು ಕೂಡ ಅದನ್ನ ಕಂಟಿನ್ಯೂ ಮಾಡುವಂತಹ ಎಲ್ಲ ಪ್ರಕ್ರಿಯೆ ಕೂಡ ನಡೀತಾ ಇದ್ದು, ಸಾಕ್ಷಿ ದೂರುದಾರನನ್ನ ಜೊತೆಗೆ ಕರೆಸಿಕೊಂಡು ಆ ಒಂದು ಸಮಾಧಿ ಅಗೆಯುವಂತಹ ಪ್ರಯತ್ನವನ್ನ ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ನಿನ್ನೆ ಯಾವುದೇ ಒಂದು ಸುಳಿವು ಅಂದ್ರೆ ಕಳೆಬರಹ ಸಿಗದಿದ್ರು ಕೂಡ ಇವತ್ತು ಸಿಗ್ಬಹುದು ಎಂಬಂತಹ ಒಂದು ನಿರೀಕ್ಷೆ ಇರುವಂತದ್ದು. ಜೊತೆಗೆ ಪೊಲೀಸ್ ಬಿಗಿ ಬಂದೋಬಸ್ತ್ ಭಾರಿ ಈ ಒಂದು ಏನು ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಇವತ್ತು ಎಷ್ಟು ಸ್ಥಳ ಅಂದ್ರೆ ಆ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಏನಿದೆ, ಸ್ವಲ್ಪ ಮಳೆ ಬರ್ತಾ ಇದೆ. ಹೀಗಾಗಿ ಅಲ್ಲಿನ ಕಾಡಿನ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಮರಗಿಡಗಳು ಹೆಚ್ಚಾಗಿದೆ. ಹೀಗಾಗಿ ಅದನ್ನು ಅಗೆಯುವಂತ ಪ್ರಕ್ರಿಯೆ ಏನಿದೆ ಅದಕ್ಕೆ ಸುಮಾರು ಅನೇಕ ಗಂಟೆಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ. ಹೀಗಾಗಿ ಅದನ್ನ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಏನಿದೆ ಅದು ಕೂಡ ಸವಾಲಾಗಿ ಪರಿಣಮಿಸಿರುವುದು. ಜೊತೆಗೆ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗುವಂತಹ ಹಾದಿಯಲ್ಲಿ ಭಕ್ತಾದಿಗಳು ಅಥವಾ ಅಲ್ಲಿನ ಸಾರ್ವಜನಿಕರು ಕೂಡ ಕುತೂಹಲದಿಂದ ರಸ್ತೆ ಪಕ್ಕ ನಿಂತು ನೋಡ್ತಾ ಇರುವಂತಹ ಚಿತ್ರಣ ಕೂಡ ಕಂಡು ಬರ್ತಾ ಇದೆ. ಕುತೂಹಲದಿಂದ ಏನಾಗುತ್ತೆ, ಏನಾಗ್ಬೋದು, ಇವತ್ತು ಅಸ್ಥಿ ಪಂಜರಲ್ಲಿ ಏನಾದ್ರೂ ಅವಶೇಷ ಸಿಗಬಹುದಾ, ಈ ರೀತಿಯಾದಂತಹ ಕುತೂಹಲದಿಂದ ಜನರು ಕೂಡ ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಕಡೆ ಅದೇ ಮಾಧ್ಯಮದವರು ಕೂಡ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹೀಗಾಗಿ ಎಲ್ಲ ಪೊಲೀಸರು ಕೂಡ ಅದನ್ನು ನಿಯಂತ್ರಿಸಬೇಕು. ಜೊತೆಗೆ ಇಲ್ಲಿನ ಯಾವುದೇ ಒಂದಂದ್ರೆ ಅವಶೇಷಗಳನ್ನು ಹೊರತೆಗೆಯುವಂತಹ ವಿಚಾರದಲ್ಲಿ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಿರುವಂತದ್ದು, ANF ತಂಡ ಕೂಡ ಕಾವಲು ಕಾಯ್ತಾ ಇರುವಂತದ್ದು. ದಿವ್ಯ.
ಓಕೆ, thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ.